ನಮ್ಮ ದೇವರು ನಮ್ಮ ಬಾಯಲ್ಲಿ ಏನಿಟ್ಟಿದ್ದಾನೆ? ವಚನ ಪ್ರಿಯರು ಅದರ ಲಾಭವನ್ನು ಅನುಭವಿಸುವರು. ಅಂದ್ರೆ ದೇವರು ನಿನ್ನ ಬಾಯಲ್ಲಿಯೇ ಆಶೀರ್ವಾದ ಇಟ್ಟಿದ್ದಾನೆ. ನಿಮ್ಮ ನಾಲಿಗೆ ಕಂಟ್ರೋಲ್ ಇರ್ಲಿಲ್ಲ ಅಂದ್ರೆ, ಬಾಯಿಗೆ ಬಂದದ್ದು ಮಾತನಾಡ್ತಾ ಇದ್ರೆ ನಿನ್ನ ಭಕ್ತಿ ಅದು ನಿಷ್ಪ್ರಯೋಜನವಾಗಿದೆ ಅಂತ ಯಾಕೋಬನು ಹೇಳ್ತಾನೆ. ಕಂಟ್ರೋಲ್ ಇಟ್ಕೊಳ್ರಿ ನಿಮ್ಮ ಬಾಯನ್ನ, ನಾಲಿಗೆಯನ್ನು ಕಂಟ್ರೋಲ್ ಇಟ್ಕೊಳ್ರಿ, ಮನಸ್ಸಿಗೆ ಬಂದದನ್ನು ಮಾತಾಡಬೇಡ್ರಿ. ಮೂರು ರೀತಿಯಾದಂಥ ವ್ಯಕ್ತಿಗಳಿರ್ತಾರಂತೆ. ಮೂರು ವ್ಯಕ್ತಿಗಳು ಆಲೋಚನೆ ಮಾಡೋದು, ಇವು ಟೈಮ್ ಬಂದಾಗ ಹಿಂಗ್ ಮಾತಾಡ್ಬೇಕು ಅಂತ ಆಲೋಚನೆ ಮಾಡಿ ಮಾಡಿ ಮಾತಾಡ್ತಾರಂತೆ. ಪ್ರೆಸೆಂಟ್ ಎರಡನೇವರು ಆ ಸನ್ನಿವೇಶ ನೋಡ್ಕೊಂಡು ಮಾತಾಡ್ಬಿಡ್ತಾರಂತೆ ಪ್ರೆಸೆಂಟ್ ಅಲ್ಲೇ. ಮೂರನೇ ವ್ಯಕ್ತಿಗಳು ಮಾತಾಡಿದ ಮೇಲೆ ಹಿಂಗ್ ಮಾತಾಡ್ಬಿಟ್ನಲ್ಲ ಅಂತ ಆಲೋಚನೆ ಮಾಡ್ತಾರಂತೆ. ನಾಲ್ಕನೇ ವ್ಯಕ್ತಿಗಳಂತ ಯಾವ ಜ್ಞಾನ ಇಲ್ಲದೆ ಮಾತಾಡ್ತಾ ಇರ್ತಾರಂತೆ. ಅವ್ರು ಬೇಡ ನನಗೆ. ನೀವು ನಮ್ಮ ಮರ್ತೋಗ್ಬೋದು ನೀವು ಹೇಳಿದ್ದು, ಬಟ್ ನೀವು ಹೇಳಿದ ಮಾತು ಹಾಗೆ ಆಗತ್ತೆ. ನನಗೆ ಕ್ಯಾನ್ಸರ್ ಬರಲಿ, ನನ್ನ ಕೈಕಾಲು ಬಿದ್ದೋಗ್ಲಿ, ನಿನ್ ಮುಂದೆನೆ ನನ್ನ ಸತ್ರ ಚೆನ್ನಾಗಿತ್ತು, ಸತ್ ಖಂಡಿತ ಸಾಹಿತ್ಯ ಎಂದಾದ್ರೂ ಆ ಮಾತನ್ನ ಮಾತಾಡಿದ್ದೀರಾ? ನೀವ್ ಹೇಳಿದ್ದು ನಾನು ಹೇಳ್ತಾ ಇದ್ದೀನಿ ನೂರಕ್ ನೂರ್ ಪರ್ಸೆಂಟ್ ಹಾಗೆ ಆಗತ್ತೆ. ಒಂದು ತಾಯಿ ತನ್ನ ಮ ಇಬ್ರು ಮಕ್ಕಳಿಗಾಗಿ ಅಳ್ತಾ ಇದ್ರು. ಒಂದು ಆ ಸೊಸೆ ಮತ್ತು ಮಗನಿಗಾಗಿ ಅಳ್ತಾ ಇದ್ರು. ಒಂದು ದಿನ ನಾವು ಕೇಳಿದ್ವಿ, ಇದು ಬಹಳಷ್ಟು ವರ್ಷ ಹಿಂದೆ ನಡೆದಂತ ವಿಚಾರ. ಯಾಕಮ್ಮ ಇಷ್ಟು ತುಂಬಾ ಅಳ್ತಾ ಇದ್ರಿ? ಇಲ್ಲ, ನಮ್ಮ ನನ್ನ ಮಕ್ಕಳು, ನನ್ನ ಸೊ ಅಳಿಯ ಮತ್ತು ನನ್ನ ಮಗ ಮತ್ತು ಸೊಸೆ ಆಕ್ಸಿಡೆಂಟಲ್ಲಿ ಸತ್ತೋದ್ರು, ತುಂಬಾ ದುಃಖ ಆಯಿತು ನನಗೆ, ಏನ್ ಮಾಡ್ಲಿಕ್ಕಂತ ಗೊತ್ತಾಗ್ತಾ ಇಲ್ಲ, ನೀವು ಪ್ರೇಯರ್ ಮಾಡಿ ಅವರಿಗೆ ಅಂತ ಹೇಳಿದ್ರು. ಆಗ ದೇವರಾತ್ಮನ ಏನ್ ಹೇಳಿದ್ದು ಗೊತ್ತಾ? ಹದಿನೈದು ವರ್ಷದ ಹಿಂದೆ ನಿನ್ನ ಅಳಿಯ ಸಾರಿ ಮಗ ಮತ್ತು ಸೊಸೆಗೆ ಆಕ್ಸಿಡೆಂಟಲ್ ಸಾಯಿ ಅಂತ ನೀನೇ ನಿನ್ನ ಬಾಯಿಂದ ಹೇಳಿದ್ದು. ನೀವು ಏನನ್ನ ನಿಮ್ಮ ಮಕ್ಕಳ ಮೇಲೆ, ಕುಟುಂಬದ ಮೇಲೆ ಹೇಳ್ತಿರೋ ಅದು ಪ್ರೆಸೆಂಟ್ ಅಲ್ಲಿ ಕಾಣದಿರ್ಬೋದು, ಖಂಡಿತವಾಗಿ ಅದಕ್ಕೆ ಉತ್ತರ ಇದೆ. ಆದ್ರೆ ಅದನ್ನೇ ಇವತ್ತು ಹೇಳಿದ ವಿಷಯಗಳನ್ನ ಕ್ಯಾನ್ಸಲ್ ಮಾಡ್ರಿ. ನಿಮ್ಮ ಬಾಯಲ್ಲಿ ಜೀವನ ಮತ್ತು ಮರಣ ಇದೆ. ಎಂದಾದ್ರೂ ನಿಮ್ಮ ವಿಷಯದಲ್ಲಿ ನೀವು ನಿಮ್ಮನ್ನ ನೀವು ಶಪಿಸಿಕೊಂಡಿದ್ದೀರಾ? ನಿಮ್ಮ ಜೀವಿತದ ವಿರುದ್ಧವಾಗಿ, ನಿಮ್ಮ ಕುರಿತಾದ, ಕುಟುಂಬದ ಕುರಿತಾಗಿ, ಗಂಡನ ಕುರಿತಾಗಿ, ಹೆಂಡತಿಯ ಕುರಿತಾಗಿ, ಮಕ್ಕಳ ಕುರಿತಾಗಿ, ನಿನ್ನ ಕುಟುಂಬದ ಕುರಿತಾಗಿ, ನಿನ್ನ ಸ್ನೇಹಿತರ ಕುರಿತಾಗಿ ನೀನೇನಾದ್ರೂ ಮಾತಾಡಿದೀಯಾ? ಯೋಬನು ತನ್ನ ಸ್ನೇಹಿತರಿಗಾಗಿ ಪ್ರಾರ್ಥನೆ ಮಾಡಿದ ಮೇಲೇನೆ ದೇವರು ಆತನನ್ನು ಆಶೀರ್ವಾದ ಮಾಡಿದ್ದಾನೆ. ಯಾಕಂದ್ರೆ ಆತನ ಸ್ನೇಹಿತರಿಗೆ ಬೈದ್ಬಿಟ್ಟಿದ್ದ, ಅವ್ರನ್ನ ಶಪಿಸಿದ್ದ. ನಿಮ್ಮ ಬಾಯಿ ಜೀವದ ವೃಕ್ಷ, ನಿಮ್ಮ ಬಾಯಿ ಜೀವದ ಬುಗ್ಗೆ, ನಿಮ್ಮ ಜೀವದ ಬಾಯಲ್ಲಿ ನಿಮ್ಮ ಬಾಯಲ್ಲಿ ಜೀವದ ನದಿಗಳು ಇದೆ. ನೆಗೆಟಿವ್ ಮಾತಾಡುವವರ ಜನರ ಮಧ್ಯದಲ್ಲಿ ಅಲ್ಲಿ ಇರಲೇಬೇಡ. ನೆಗೆಟಿವ್ ಮಾತಾಡ್ತಾ ಇದ್ರು ನಿನ್ ಬಾಯಿಂದ ನೆಗೆಟಿವ್ ಬರಬಾರ್ದು. ಹೌದಾ ಅಂತ ಹೇಳ್ಬಾರ್ದು. ಇಲ್ಲ, ದೇವರು ಮಾಡೇ ಮಾಡ್ತಾನೆ, ನನ್ನ ಜೀವಿತದಲ್ಲಿ ಹಾಗೆ ಆಗತ್ತೆ, ದೇವರು ಪೂರ್ತಿ ಗೊಳಿಸೇ ಗೊಳಿಸ್ತಾನೆ, ದೇವರು ಮಾಡೇ ಮಾಡ್ತಾನೆ ನನ್ನ ಜೀವಿತಕ್ಕೆ, ನಾನು ಅಭಿವೃದ್ಧಿ ಹೊಂದೇ ಹೊಂತೀನಿ, ನನ್ನ ಜೀವಿತದಲ್ಲಿ ನನ್ನ ಮನೆಯನ್ನು ಕಟ್ಟೇ ಕಟ್ತೀನಿ, ದೇವರು ನನಗೆ ಕಾರನ್ನು ಕೊಟ್ಟೇ ಕೊಡ್ತಾನೆ, ನನ್ನ ಅಭಿವೃದ್ಧಿ ಹಾಗೆ ಆಗ್ತಾನೆ, ನನ್ನ ಸಾಲವನ್ನು ದೇವರು ತೀರೇ ತೀರಿಸ್ತಾನೆ, ದೇವರು ನನ್ನನ್ನು ಉನ್ನತಿ ಪಡಿಸೇ ಪಡಿಸ್ತಾನೆ, ನಾನು ಅಭಿವೃದ್ಧಿ ಹಾಗೆ ಆಗ್ತಾನೆ, ನಾನು ಅನೇಕ ಜನರ ಮುಂದೆ ಆಶೀರ್ವಾದದ ನಿಧಿಯಾಗಿ ದೇವರು ನನ್ನನ್ನು ಮಾಡೇ ಮಾಡ್ತಾನೆ ಎಂಬುದಾಗಿ ನಂಬಿಕೆಯಿಂದ you speak, speak, speak.
ಎಷ್ಟೇ ಸಾರಿ ನಿನ್ನ ಕುಟುಂಬದಲ್ಲಿ ಯಾರೇ ನೆಗೆಟಿವ್ ಮಾತಾಡಿದ್ರು ಪರವಾಗಿಲ್ಲ, ನೆಗೆಟಿವ್ ಅನ್ನು ಸ್ವೀಕಾರ ಮಾಡದೆ ನಂಬಿಕೆಯಿಂದ ಮಾತನಾಡು. ನೆಗೆಟಿವ್ ಅನ್ನು ಹೇಳ್ದವ್ರ ಮುಂದೆನೆ ದೇವರು ನಿಮ್ಮನ್ನು ಆಶೀರ್ವಾದವನ್ನಾಗಿ ಮಾಡ್ತಾನೆ.